ಮೈಸೂರಿನ KR Mohalla ಸುನ್ನಿ ಚೌಕದ ಹತ್ತಿರವಿರೋ ಒಂದೂವರೆ ಎಕರೆ ಖಾಲಿ ಜಾಗದಲ್ಲಿ ದರ್ಗಾ ನಿರ್ಮಿಸಲಾಗ್ತಿದೆ. ಆದರೆ ದರ್ಗಾ ಕಟ್ತಿರೋದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ. ದರ್ಗಾ ನಿರ್ಮಾಣ ಸ್ಥಳ ಉದ್ಯಾನವನಕ್ಕೆ ಮೀಸಲಿಟ್ಟಿರೋ ಜಾಗ, ಹೀಗಾಗಿ ದರ್ಗಾ ನಿರ್ಮಿಸಲು ಬಿಡಲ್ಲ ಅಂತ ಶಾಸಕ ಶ್ರೀವತ್ಸ ಹೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ ಮೈಸೂರು ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷ ಅಜೀಜುಲ್ಲಾ, ಅದು ನೂರಾರು ವರ್ಷದ ಹಳೆ ದರ್ಗಾ, ಮೊದಲಿದ್ದ ಚಿಕ್ಕ ಹೆಂಚಿನ ಕಟ್ಟಡ ಬೀಳೋ ಹಂತಕ್ಕೆ ತಲುಪಿತ್ತು, ಹೀಗಾಗಿ ಹೊಸದಾಗಿ ಕಟ್ತಿದ್ದೇವೆ ಅಂದ್ರು. ಅಲ್ಲದೆ ಶ್ರೀವತ್ಸಗೆ ತಿರುಗೇಟು ನೀಡಿದ ಅಜೀಜುಲ್ಲಾ, ಕಾನೂನುಬದ್ಧವಾಗಿ ಹೋದ್ರೆ ಶಾಸಕರೇ ಬಂದು ಸ್ವಾಗತ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ರು.
ಚೌಕ ದರ್ಗಾ ಏನಿದೆ ನೂರಾರು ವರ್ಷದ ಹಳೆಯದು ಅಲ್ಲ. ಸೈಯದ್ ಸೂಫಿಯವರು ನೂರಾರು ವರ್ಷದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ಮೈಸೂರು ನಗರ ಮತ್ತು ಜಿಲ್ಲೆಯಲ್ಲಿ ಒಂದವ್ರೆ. ಒಂದು ಅದು ದರ್ಗಾ ಏನಿದೆ ಆ ಕಾಲದಲ್ಲಿ ನಮ್ಮ ಹಿರೀಕರು ಮತ್ತು ಎಲ್ಲ ಸೇರಿ ಸುಮಾರು ಒಂದು ಚಿಕ್ಕದು ಹಂಚಿನ ಇದರಲ್ಲಿ ಕಟ್ಟಿದರು. ಇವತ್ತು ಅದು ಬೀಳೋ ಪರಿಸ್ಥಿತಿಲಿದೆ. ಅದೇನು ಹೊಸ್ದಾಗಿ ಕಟ್ತಾ ಇರೋದಲ್ಲ, ಹಳೆ ಕಟ್ಟಡ ಏನಿತ್ತು ಬೀಳೋ ಪರಿಸ್ಥಿತಿಲಿ ಹಂಚಿಂದಿರೋದ್ರಿಂದ ಅಲ್ಲಿ ಭಕ್ತಾದಿಗಳು ಮತ್ತು ಒಕ್ಮಳ್ಳಿಯಿಂದ ಸೇರಿ ಆ ಕಟ್ಟಡ ದುರಸ್ತಿ ಮಾಡಬೇಕಂತೇಳಿ ಒಂದು ಚಿಂತನೆ ಮಾಡಿ ಆ ಭಾಗದ ಜನ, ನಮ್ಮ ಕೆ ಆರ್ ಕ್ಷೇತ್ರದ ಜನ ಮತ್ತು ಮೈಸೂರು ನಗರದ ಜನ ಮಾಡಬೇಕಂತೇಳಿ ಕೆಲವು ಪಿಲ್ಲರ್ಗಳು ಹಾಕೋರೆ. ಅದಾದಮೇಲೆ.